ಫೈನಲ್ ಆಗಿ we are reached destination. ಹಬ್ಬ ಇವತ್ತಿನ ಲಾಗ್ ಮೆಟ್ರೋ ಸ್ಟೇಷನ್ ಇಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಹೋಗುವ. ನೋಡಿ, ಇಲ್ಲಿದು ಕೇರಳದು ಮೆಟ್ರೋ ಟಿಕೆಟ್ ಸ್ಕ್ಯಾನರ್ ನೋಡ್ಬೋದು. ನಮ್ಮ ಬೆಂಗಳೂರಲ್ಲಿ ಅಂದ್ರೆ ಒಂಥರ ಕಾಯಿನ್ ತರ ಕೊಡ್ತಾರೆ ಚಿಪ್ಪು, ಇಲ್ಲಿ ಸ್ಕ್ಯಾನರ್ ನೋಡುವ. ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಇಲ್ಲಿಗೆಲ್ಲ ಹೋಗ್ಲಿಕ್ಕೆ ಉಂಟು ತೋರಿಸ್ತೀನಿ. Let's go. ಮತ್ತೆ ಇನ್ನು ತಿಂಡಿ ಮಾಡ್ಲಿಕ್ಕೆ ಉಂಟು, ಸ್ವಲ್ಪ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿ ಮತ್ತೆ ಪ್ಲೇಸಿಗೆ ಹೋಗುದು. ಬನ್ನಿ, ಇನ್ನು ಅಲ್ಲಿ ಸಿಗ್ತೇನೆ. ಈ ನಾವೀಗ ಫ್ರೆಶ್ ಅಪ್ ಆದ್ವಿ. ಇನ್ನು ಇಲ್ಲಿಂದ ಇನ್ನು ತಿಂಡಿ ಮಾಡಬೇಕು. ತಿಂಡಿ ಈಗ ನೋಡ್ಬೇಕು ಎಲ್ಲಿ ಹೊರಗಡೆ ಎಲ್ಲಿಯಾದ್ರೂ ಉಂಟಾ ಅಂತ. ಅಲ್ಲಿ ತಿಂಡಿ ಮಾಡಿ ಮತ್ತೆ ಅಲ್ಲಿಂದ ಎಕ್ಸ್ಪ್ಲೋರೇಷನ್ ಸ್ಟಾರ್ಟ್. ಮತ್ತೆ ಫಸ್ಟ್ ಪ್ಲೇಸ್ ಗೊತ್ತಿಲ್ಲ ಯಾವುದು ಅಂತ, ಯಾವುದೆಲ್ಲ ಹತ್ತಿರ ಇದೆ, ನಿಯರ್ ಬೈ ಇದೆ, ಅದನ್ನೆಲ್ಲ ಆ, ಮಾಡ್ತಾ ಹೋಗ್ತೀನಿ. ಎಕ್ಸ್ಪ್ಲೋರೇಷನ್ ನಿಮಗೆ ಸಹ ತೋರಿಸ್ತಾ ಹೋಗ್ತೀನಿ ಪ್ಲೇಸನ್ನು. ಬೇರೆ ಎಂತ ಅಂದರೆ ಇದು ಡೋರ್ಮೇಟ್ರಿ ಅಂತ ಒಂದು ಆಪ್ಷನ್ ಉಂಟು ಮೆಟ್ರೋ ಸ್ಟೇಷನಲ್ಲಿ ಇಲ್ಲಿ ನಮ್ಮ ಕೊಚ್ಚಿಯಲ್ಲಿ. ತುಂಬ ಯೂಸ್ಫುಲ್ ಉಂಟು ನಿಮಗೆ. ಅದು ಡೀಟೇಲ್ಡ್ ವಿಡಿಯೋ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ತೋರಿಸ್ತೀನಿ, ಯಾವ ರೀತಿ ಉಂಟು ಫೆಸಿಲಿಟಿ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗುವ, ಈಗ ತಿಂಡಿ ಮಾಡುವ. ಎಲ್ಲಿಯಾದರೂ ತಿಂಡಿ ಮಾಡ್ಲಿಕ್ಕೆ ಉಂಟು, ಹಸಿವು ಆಗ್ತುಂಟು, ಗಂಟೆ ಹತ್ತಾಯ್ತು. ತಿಂಡಿ ಮಾಡಿ ಮತ್ತೆ ಇಲ್ಲಿಂದ ಹೊರಡುದು. ಸರಿ, ಇನ್ನು ತಿಂಡಿಗೆ ಹೋಗುವ.
ಅಲ್ಲಿಂದ ಬಂದು ಈಗ ನಾವು fort Kochi ಗೆ ಬಂದಿದ್ದೀವಿ. ನಿಮಗೆ ಹಿಸ್ಟ್ರಿಯಲ್ಲಿ ಗೊತ್ತಿರ್ಬೋದು, ಏನಂದರೆ ಪೋರ್ಚುಗೀಸರು ಇಲ್ಲಿಗೆ ಮೊದಲು ಬಂದಿದ್ದರು. ಪೋರ್ಚುಗೀಸರು ಬರುವ ಟೈಮಲ್ಲಿ ಯಾಕೆ ಬಂದಿದ್ರು ಅಂದರೆ, ಅವರು ಇಲ್ಲಿಂದ ಮಸಾಲ ಪದಾರ್ಥವನ್ನು ತೆಕ್ಕೊಂಡು ಹೋಗಿ ಅಲ್ಲಿ ಮಾರಾಟ ಮಾಡಲಿಕ್ಕೆ. ಮತ್ತು ಅಲ್ಲಿಂದ ಆ ಟೈಮಲ್ಲಿ ಚೈನೀ ಚೈನಾದವರು ಸಹ ಬಂದಿದ್ದರು ಇಲ್ಲಿ. ಚೈನೀಸ್ ಅವರು ಬಂದು ಅವರ ಒಂದು ಫಿಶಿಂಗ್ ಮೆಥಡನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನಾನು ನಿಮಗೆ ಈಗ ಅದನ್ನು ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಬನ್ನಿ ಹೋಗಿ ನೋಡುವ ಫಿಶಿಂಗ್ ಮೆಥಡ್. ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಿದೆ ನೋಡಿ, ಅದೇ ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಇದೆ ಫಿಶಿಂಗ್ ಮೆಥಡ್. ನೋಡಿ, ಇಲ್ಲಿ ಕಾಣಿಸ್ತಿರೋದೇ chinese fishing method, ಒಂದೊಂದು ಥರ iconic place of Kochi, Kerala. ಇದು ಯಾವ ಥರ ವರ್ಕ್ ಆಗ್ತದೆ ಅಂದರೆ, ಆ ಕಡೆ ಬಳೆ, ಮೀನು ಹಿಡಿಯುವ ಬಲೆ, ಅದನ್ನು ಕೆಳಗಡೆ ಹಾಕಿದ್ದಾರೆ. ಇಲ್ಲಿ ಕಲ್ಲು ನೋಡಿ, ಮೇಲ್ಗಡೆ ಎಲ್ಲ ಕಲ್ಲುಂಟು. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಈ ಕಲ್ಲನ್ನು ಎಳಿತಾರೆ, ಅಂದರೆ ಆ ಕಡೆ ಹಗ್ಗ ಉಂಟು. ಸೊ ಅದನ್ನು ಎಳೆದಾಗ ಆ ಕಲ್ಲಿನ ಲೋಡ್ಗೆ ಇಲ್ಲಿಂದ ಬಲೆ ಹಾಕಿರ್ತಾರೆ ನೋಡಿ, ಅದು ಮೇಲಕ್ಕೆ ಬರ್ತದೆ. ಸೊ ಆ ರೀತಿ ಮತ್ತೆ ಅದರಲ್ಲಿ ಏನಾದರೂ ಮೀನಿದ್ದರೆ ಅದನ್ನು ಅದರಿಂದ ತೆಗಿತಾರೆ. ಸೊ ಈ ರೀತಿ ಇದು ವರ್ಕ್ ಆಗೋದು. ಸೊ ಈ ಥರದ್ದೇ ತುಂಬ ಇದೆ ನೋಡಿ, ಆ ಕಡೆ ಅಲ್ಲಿವರೆಗೂ ಕಾಣಿಸ್ತಿದೆ, ಒಂದು ಏಳೆಂಟು ಇರ್ಬೋದು ನೋಡಿ. ಮತ್ತು ಇಲ್ಲಿಂದ ಆ ಕಡೆ ನಾನು ಹೋಗಲಿಕ್ಕೆ ಬೇಡ ಅಂತಾಯಿತು, ಸ್ವಲ್ಪ ರಿಸ್ಕ್ ಇದೆ ಅಲ್ಲಿ, ಬಿದ್ದರೆ ಆ ಕಡೆ ನೀರಿಗೆ. ಸೊ ಅದಕ್ಕೆ ನೋಡ್ಬೋದು.
ಚೆನ್ನಾಗಿದೆ, ಬಂದರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನೋಡಿ ಆ ಕಡೆ ಇದೆ, ಈ ಕಡೆ ಅದು ಕಂಪ್ಲೀಟ್ ಆಗಿಲ್ಲ, ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರಾ ಅಂತ ಗೊತ್ತಿಲ್ಲ. ಆದರೆ ಆ ಕಡೆ ಒಂದು ಕಾಣಿಸ್ತಿದೆ ಸ್ವಲ್ಪ. ಅಲ್ಲಿ ನೋಡಿ, ಅದು ಕಂಟೈನರ್ ಶಿಪ್ ಅಲ್ಲಿ ಕಾಣಿಸ್ತಿರೋದು. ನೋಡಿ, ಇದೆಲ್ಲ ಅಲ್ಲಿಂದ ಹಿಡ್ದಂಥ ಮೀನು ನೋಡ್ಬೋದು. ಎಲ್ಲ ಇಲ್ಲೇ ಸೇಲ್ ಮಾಡ್ತಿದ್ದಾರೆ, ಅದರ ಪಕ್ಕದಲ್ಲಿ ನದಿಯಲ್ಲಿ ಸೇಲ್ ಮಾಡ್ತಿದ್ದಾರೆ. ಇಲ್ಲಿಂದ ಎಲ್ಲ ಅಷ್ಟು ಉದ್ದಕ್ಕೂ ಈ ಥರ ಮಾರ್ಕೆಟ್ ಇದೆ, ಮಾಡ್ತಾ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಅಷ್ಟು ಉದ್ದಕ್ಕೂ ಇದೆ ಮೀನಿದ್ದು ಸೇಲಿಂಗ್. ಇಲ್ಲಿ ಹಿಡ್ದಂಥ ಮೀನನ್ನು ಇಲ್ಲಿ ಸೇಲ್ ಮಾಡ್ತಾರೆ. ಸೊ ಈ ಥರ ನೋಡಿ ನೋಡ್ಬೋದು, ಇಲ್ಲೆಲ್ಲ ಉಂಟು, ಮುಂದೆ ಸಹ ಉಂಟು, ಅಲ್ಲಿ ತನಕ ನಿಮಗೆ ತೋರಿಸ್ತೀನಿ ನೋಡಿ. ಹಿಂದೆ ಅರಬ್ರು ಇಲ್ಲಿನ ಮಸಾಲ ಪದಾರ್ಥವನ್ನು ಅವರ ಅಲ್ಲಿಗೆ ಹೋಗಿ ಯುರೋಪಿಗೆ ತುಂಬ ರೇಟಿಗೆ ಸೇಲ್ ಮಾಡ್ತಿರ್ತಾರೆ. ಸೊ ಆವಾಗ ಅಲ್ಲಿನ ಯುರೋಪಿನ ಜನರು ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಆಗದೆ ಈ ಈ ಇದರ ಮೂಲ ಸ್ಥಾನ, ಮಸಾಲ ಪದಾರ್ಥದ ಮೂಲ ಸ್ಥಾನವನ್ನು ಸರ್ಚ್ ಮಾಡಲಿಕ್ಕೆ ಐವತ್ತು ವರ್ಷದಿಂದ ಟ್ರೈ ಮಾಡಿದರೂ ಅವರಿಗೆ ಆಗುವುದಿಲ್ಲ. ಕೊನೆಗೆ ವಾಸ್ಕೋಡಿಗಾಮ ಅದನ್ನು ಸರ್ಚ್ ಮಾಡ್ತಾನೆ, ಅಂದರೆ ಅವನಿಗೆ ಸಿಗ್ತದೆ ಸೀ ರೂಟು. ಸೊ ಕೊನೆಗೆ ಏನು ಮಾಡ್ತಾನೆ ವಾಸ್ಕೋಡಿಗಾಮ ಸಾವಿರದ ನಾಲ್ನೂರ ತೊಂಬತ್ತ ಏಳರಲ್ಲಿ ಲೆಸ್ಪಾನಿಂದ, ಯುರೋಪಿನ ಲೆಸ್ಪಾನಿಂದ ಎಂಬತ್ತು ಜನರ ಜೊತೆಗೆ ನಾಲ್ಕು ಶಿಪ್ಪಲ್ಲಿ ಬರ್ತಾನೆ. ಸಾವಿರದ ನಾಲ್ನೂರ ತೊಂಬತ್ತೆಂಟಿಗೆ ಇಲ್ಲಿ ಕೊಚ್ಚಿಗೆ ಬಂದು ಇಳಿತಾನೆ. ಸೊ ಇಲ್ಲಿ ಬಂದಾದಮೇಲೆ ಅವನು ಇಲ್ಲಿನ ರಾಜ, ಕೊಚ್ಚಿಯ ರಾಜ ಅವನಿಗೆ ಪರ್ಮಿಷನ್ ಕೊಡ್ತಾನೆ ಇಲ್ಲಿಂದ ಮಸಾಲೆ ಪದಾರ್ಥ ತಗೊಂಡು ಹೋಗು ತೆಗೆದುಕೊಂಡು ಹೋಗಲಿಕ್ಕೆ. ಸೊ ಕೊನೆಗೆ ಈ ಇವರು ಈ ಥರ ಮಾಡ್ತಿರುವಾಗ ಕೊನೆಗೆ ಅಲ್ಲಿ ಅವರಿಗಿಂತ ಮುಂಚೆ ಬಂದ ಅರಬ್ರು ಮತ್ತು ಅರಬ್ರಿಗೆ ಮತ್ತು ಪೋರ್ಚುಗೀಸ್ ಅವರಿಗೆ ಫೈಟಿಂಗ್ ಆಗ್ತಾ ಇರ್ತದೆ. ಕೊನೆಗೆ ಏನು ಮಾಡ್ತಾರೆ ಇವರು, ಪೋರ್ಚುಗೀಸ್ ಅವರು ತುಂಬ ವೆಪನ್ಸಲ್ಲಿ ಇದ್ದ ಕಾರಣ ಇವರು ಅವರ ಮೇಲೆ ಗೆಲ್ತಾರೆ. ಗೆದ್ದಾದಮೇಲೆ ಸಾವಿರದ ಐನೂರ ಮೂರರಲ್ಲಿ ಪೋರ್ಚುಗಿ ಕೊಚ್ಚಿಯ ರಾಜ ಇವರಿಗೆ ಈ ಫೋರ್ಟ್ ಕೊಚ್ಚಿಯನ್ನು ಕೊಡ್ತಾರೆ. ಸೊ ಆವಾಗ ಬಂದಿದ್ದಂತಹ ವಾಸ್ಕೋಡಿಗಾಮ ಬಂದು ಇದ್ದಂತಹ ಮನೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಮನೆ, ಇದು ಪೋರ್ಚುಗೀಸ್ ಸ್ಟೈಲಲ್ಲಿ ಕಟ್ಟಿದಂತಹ ಮನೆ ನೋಡ್ಬೋದು. ವಾಸ್ಕೋಡಿಗಾಮ ಆ ಟೈಮಲ್ಲಿ ಬಂದು ಇದ್ದಂತಹ ಮನೆ ಇದು ನೋಡ್ಬೋದು. ಇದರ ಇದೀಗ ವಾಸ್ಕೋ ಹೋಮ್ ಸ್ಟೇ ಆಗಿದೆ, ಅಂದರೆ ಈಗ ಪ್ರೈವೇಟ್ ಪ್ರಾಪರ್ಟಿ. ಇದಕ್ಕೆ ಹೋಗ್ಬೇಕಂದ್ರೆ ಹೋಮ್ ಸ್ಟೇ ಅಂದರೆ ಬುಕ್ಕಿಂಗ್ ಮಾಡಿ ಹೋಗ್ಬೇಕಷ್ಟೇ, ಬೇರೆ ಯಾವ ರೀತಿ ಸಹ ಹೋಗ್ಲಿಕ್ಕೆ ಆಗೋದಿಲ್ವ ಅಂತ. ಮತ್ತೇನೆಂದರೆ ಅದರ ವಿಂಡೋ ಸ್ಟೈಲ್ ನೋಡಿ, ವಿಂಡೋದಲ್ಲಿ ಕಲರ್ ಕಲರ್ ಅಂದರೆ ಪೇಂಟಿಂಗ್ ಏನಂತ ಗೊತ್ತಿಲ್ಲ. ಸೊ ವಿಂಡೋ ಗ್ಲಾಸ್ ಬೇರೆ ಬೇರೆ ಕಲರಲ್ಲಿದೆ, ಅದು ನೋಡ್ಬೋದು ನೋಡಿ, ಆ ಕಡೆ ಲಾಸ್ಟ್ ಕಾಣಿಸ್ತಿದೆ. ಸೊ ಆ ರೀತಿ ಇದು ಆ ಟೈಮಲ್ಲಿ ವಾಸ್ಕೋಡಿಗಾಮ ಇದ್ ಬಂದು ಇದ್ದಂತಹ ಮನೆ. ಸೊ.
ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಐನೂರ ಇಪ್ಪತ್ನಾಲ್ಕರಲ್ಲಿ ವಾಸ್ಕೋ ಡಿ ಗಾಮ ವಿಧಿವಶ ಆಗ್ತಾರೆ, ಅಂದರೆ ಎಕ್ಸ್ಪೈರ್ ಆಗ್ತಾರೆ. ಸೊ ಆ ಟೈಮಲ್ಲಿ ಈ ಚರ್ಚಿನ ಹೆಸರು ಸೈಂಟ್ ಆಂಟೋನೀಸ್ ಚರ್ಚ್ ಅಂತ ಇತ್ತು. ಅದಾದಮೇಲೆ ಬ್ರಿಟಿಷರು ಬಂದಾದಮೇಲೆ ಇದನ್ನು ಸೈಂಟ್ ಫ್ರಾನ್ಸಿಸ್ ಚರ್ಚ್ ಅಂತ ಮಾಡಿದ್ದಾರೆ. ಸೊ ಇದರ ಚರ್ಚ್ ಒಳಗಡೆ ಅವರ ಸಮಾಧಿ ಇದೆ. ಅಲ್ಲಿಂದ ಬಂದು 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 ಈಗ ಜ್ಯೂಸ್ ಕಾಲೋನಿಗೆ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಏನಂದರೆ, ಮೊದಲಿಗೆ ಪೋರ್ಚುಗೀಸ್ ಅವರು, ಬ್ರಿಟಿಷರಿಗಿಂತ ಮುಂಚೆ ಪೋರ್ಚುಗೀಸ್, ಡಚ್, ಫ್ರೆಂಚ್ ಅವರು ಇಲ್ಲಿಗೆ ಬಂದಿದ್ದರು ನೋಡಿ. ಪೋರ್ಚುಗೀಸ್ಗಿಂತ ಮುಂಚೆ ಜ್ಯೂಸ್ ಅವರು ಲೆವೆಂತ್ ಸೆಂಚುರಿಯಲ್ಲಿ ಇಲ್ಲಿಗೆ ಬಂದಿರ್ತಾರೆ. ಯಾಕಂದರೆ ಅವರು ಜ್ಯೂಸ್ ಎಲ್ಲಿರೋದಂದರೆ ಇರಾಕಲ್ಲಿರೋದು. ಇರಾಕಲ್ಲಿ ಫೋರ್ಸ್ಫುಲ್ ಆಗಿ ರಿಲಿಜನನ್ನು ಕನ್ವರ್ಟ್ ಮಾಡ್ತಿದ್ರು. ಅದಾದಮೇಲೆ ಅಲ್ಲಿಂದ ಅಲ್ಲಿಗೆ ಬಂದಂಥ ಇನ್ವೇಡರ್ಸ್ ಅವರನ್ನು ಅವರ ಕೆಲಸಕ್ಕೆ ಯೂಸ್ ಮಾಡ್ತಿದ್ರು, ರೂಲ್ ಮಾಡ್ತಿದ್ರು. ಸೊ ಅದಕ್ಕೆ ಅವರು ಅಲ್ಲಿಂದ ಶಿಪ್ ಹತ್ತಿ ಎಲ್ಲಿಯಾದರೂ ಒಂದು ದ್ವೀಪಕ್ಕೆ ಬಂದು ಇಳಿಯುವ ಅಂತ. ಸೊ ಹಾಗೆ ಬಂದು ಇಳಿದಂಥ ಪ್ಲೇಸ್ ಕೊಚ್ಚಿ. ಸೊ ಇಲ್ಲಿ ಆಗ ರಾಜ ಈ ಕೊಚ್ಚಿಯಲ್ಲಿ ಅವರಿಗೆ ಒಳ್ಳೆಯದಾಗಿ welcome ಮಾಡಿ ಅವರಿಗೆ ಬೇಕಾದ ಎಲ್ಲ ಫೆಸಿಲಿಟಿಯನ್ನು ಕೊಟ್ಟು ಈ ಸ್ಟ್ರೀಟನ್ನು ಬಿಲ್ಡ್ ಮಾಡಿದ್ದಾರೆ. ಮತ್ತು ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದೂ ಅವರು ದೇವಸ್ಥಾನಕ್ಕೆ ಹೋದರೆ, ಮುಸ್ಲಿಂ ಅವರು ಮಸೀದಿಗೆ ಹೋಗ್ತಾರೆ, ಹಾಗೆ ಕ್ರಿಶ್ಚಿಯನ್ ಅವರು ಚರ್ಚಿಗೆ ಹೋಗ್ತಾರೆ. ಹಾಗೆಯೇ ಇಲ್ಲಿನ ಜ್ಯೂಸ್ ಅವರಿಗೆ ಅವರದೇ ಆದಂಥ ಒಂದು ಪ್ಲೇಸ್ ಇದೆ, ಅಂದರೆ ಟೆಂಪಲ್ ಥರ. ಅದರ ಹೆಸರು ಸಿನಗೋ ಅಂತ. ನೀವೀಗ ಎದುರುಗಡೆ ನೋಡ್ತಿರ್ಬೋದು, ಅದೇ ಅದೇ ಅವರು ಪ್ರಾರ್ಥಿಸುವಂತಹ ಪ್ಲೇಸ್ ನೋಡಿ. ಇದೆ ಇದೆ ಅವರು ಪ್ರಾರ್ಥಿಸುವಂತಹ ಪ್ಲೇಸ್. ನಾವು ಯಾವ ಥರ ದೇವಸ್ಥಾನಕ್ಕೆಲ್ಲ ಹೋಗ್ತೀವೋ ಆ ಥರನೇ ಇದು ಅವರು ಪ್ರಾರ್ಥಿಸುತ್ತಿದ್ದಂತಹ ಪ್ಲೇಸ್. ಇದರ ಹೆಸರು ಸಿನಗೋ ಅಂತ. ಸೊ ಈಗ ಇದು ಒಂದು ನಲವತ್ತು ವರ್ಷ ಐವತ್ತು ವರ್ಷದ ಹಿಂದೆ ಇದು ಬಂದಾಗಿತ್ತು. ಯಾಕಂದರೆ ಜ್ಯೂಸ್ಗಳ ಸಂಖ್ಯೆ ಅಂದರೆ ಯಹೂದಿಗಳ ಸಂಖ್ಯೆ ಕಡಿಮೆ ಆಗಿತ್ತು ಆ ಕಾರಣದಿಂದಾಗಿ. ಆದಮೇಲೆ ಅದು ಇನ್ನು ಇದು ಐದು ವರ್ಷದ ಹಿಂದೆನೇನೋ ಇದು ಓಪನ್ ಆಗಿದ್ದು. ಈಗ ಇದರಲ್ಲಿ ನಾರ್ಮಲ್ ಆಗಿ ಪ್ರೇಯರ್ ಆಗ್ತದೆ ಅಂತ ಹೇಳ್ತಾರೆ, ಮತ್ತು ಟೂರಿಸ್ಟಿಗೆ ಸಹ ಆಗ್ತದೆ. ಸೊ ಈ ರೀತಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಬೇರೆಯೇ ವೈಬ್ ಆ ಥರ ನೋಡ್ಬೋದು ಯಾವ ರೀತಿ ಇದೆ ಅಂತ.
ಫುಲ್ಲು ಎಲ್ಲ ರೌಂಡ್ ಹೊಡೆದಾದ್ಮೇಲೆ ಈಗ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿಗೆ ಬಂದಿದ್ದೀವಿ. ಸೊ ತುಂಬ ಲೇಟ್ ಆಯಿತು. ಈಗ ವೆಜ್ ಊಟ. ಇನ್ನು ಇಲ್ಲಿಂದ ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡುವ, ಕಂಟಿನ್ಯೂ ಮಾಡ್ತೀನಿ. ಈಗ ಊಟ ಮಾಡಿ ಅದಾದ್ಮೇಲೆ ಲೈಮ್ ಸೋಡಾ ಕುಡಿದು ಈಗ ಕ್ವೀನ್ಸ್ ವಾಕ್ವೇಗೆ ಹೊರಡ್ತಾ ಇದ್ದೀವಿ. ನಾ ಇವನಿಗೆ ಲೈಮ್ ಸೋಡಾ ಕುಡ್ದದ್ದು ಫುಲ್ ಓವರ್ ಇದಾಗ್ತದೆ.
ಅಲ್ಲಿಂದ ಬಂದು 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 ಈಗ ಕ್ವೀನ್ಸ್ ವಾಕ್ವೇಗೆ ಹೊರಟಿದ್ದೀವಿ. ಇಲ್ಲಿನ ಸನ್ಸೆಟ್ ಚೆನ್ನಾಗಿದೆ ಅಂತೆ. ನನಗೆ ಡೌಟ್ ಏನೋ ಇವತ್ತು ಸನ್ಸೆಟ್ ಕಾಣೋದಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಮೋಡ ಇದೆ. ಸೊ ಮಳೆ ಬರುವ ಎಲ್ಲ ವಾತಾವರಣ ಥರ ಇದೆ, ನೋಡಬೇಕು. ಸ್ವಲ್ಪ ಹೊತ್ತು ಕಾಯ್ತೀವಿ, ಅದಾದಮೇಲೆ ನೋಡುವ. ಸನ್ಸೆಟ್ ಇದ್ದರೆ ನಿಮಗೆ ಸಹ ತೋರಿಸ್ತೀನಿ. ಬನ್ನಿ ಹೋಗುವ.
ನಮಗೆ ಒಂದು ಶಾರ್ಟ್ಕಟ್ ಹೇಳಿಕೊಟ್ರು. ಶಾರ್ಟ್ಕಟ್ಟಿಂದ ರೈಲ್ವೆ ಸ್ಟೇಷನನ್ನು ದಾಟಿ ಈಗ ಹೋಗ್ತಾ ಇದ್ದೀವಿ.
ಫೈನಲ್ ಆಗಿ ಬಂದ್ವಿ ನೋಡಿ, ಇದೆ ಕ್ವೀನ್ಸ್ ವಾಕ್ವೇ ಇದೆ ನೋಡಿ. ಸ್ವಲ್ಪ ಹೊತ್ತು ಕಾದು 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 ಮೋಡ ಎಲ್ಲ ಬಂತು, ಇನ್ನು ಸನ್ಸೆಟ್ ಸಿಗಲ್ಲ ಅಂತ ಗೊತ್ತಾಯಿತು. ಮತ್ತು ಅಲ್ಲಿಂದ ಹೊರಟ್ವಿ.
ಹೇಗಾಗ್ತದೆ.